Udupi ನಗರದ ಜನತೆಯ ಬಹು ನಿರೀಕ್ಷೆಯ ಇಂದ್ರಾಳಿ ರೈಲ್ವೆ ವಾಹನ ಸಂಚಾರ ಸೇತುವೆಯನ್ನ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ vsomanna ಅವರು ಭಾನುವಾರ ಉದ್ಘಾಟಿಸಿದರು. ರಿಬ್ಬನ್ ಕತ್ತರಿಸುವ ಮೂಲಕ ಸೇತುವೆಯನ್ನು ಸೋಮಣ್ಣ ಉದ್ಘಾಟಿಸಿದರು. ಬಳಿಕ ಗಣ್ಯರು ದೀಪ ಬೆಳಗಿಸುವ ಮೂಲಕ ಔಪಚಾರಿಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ರೈಲ್ವೆ ಖಾತೆ ರಾಜ್ಯ ಸಚಿವ vsomanna ಅವರು, ದೇವರು ನಿಜವಾಗಿಯೂ ಎಲ್ಲಿದ್ದಾನೆ ಎಂಬುದು ನಮಗೆ ಗೊತ್ತಿಲ್ಲ, ಆದರೆ ನಾವು ನಂಬಿಕೆಯಿಂದ ಪೂಜಿಸುತ್ತೇವೆ. ಇದು ಅತ್ಯಗತ್ಯ ಕೆಲಸವಾಗಿತ್ತು. ನಮ್ಮ ಪ್ರಧಾನಿ ಇದನ್ನು ಸಮಯದ ಚೌಕಟ್ಟಿನೊಳಗೆ ಪೂರ್ಣಗೊಳಿಸಲು ನಮಗೆ ಸೂಚಿಸಿದರು. ಮಂಗಳೂರು ಮತ್ತು udupi ರಾಷ್ಟ್ರಕ್ಕೆ ಮಹಾನ್ ಬೌದ್ಧಿಕ ಶಕ್ತಿಯನ್ನು ನೀಡಿದ ಎರಡು ಜಿಲ್ಲೆಗಳು. ರೈಲ್ವೆ ಯೋಜನೆಗಳು ಪ್ರಗತಿಯಲ್ಲಿವೆ. ಅಗತ್ಯ ವಸ್ತುಗಳ ಮೇಲಿನ ಜಿಎಸ್ಟಿ ಕಡಿತವು ಪ್ರತಿ ಪ್ರಜೆಯೂ ರಾಷ್ಟ್ರದ ಅಭಿವೃದ್ಧಿಯಿಂದ ಪ್ರಯೋಜನ ಪಡೆಯುವುದನ್ನು ಖಚಿತಪಡಿಸಿಕೊಳ್ಳುವ ಹೆಜ್ಜೆಯಾಗಿದೆ ಎಂದರು.
ಕೇವಲ ಸೇತುವೆ ಒಂದಲ್ಲ, ಇಂಥ ನೂರಾರು ಸೇತುವೆಗಳ ಜೊತೆಯಲ್ಲಿ ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆ ಮತ್ತು ಭಾರತ ಸರ್ಕಾರದ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ಅವ್ರು ಮಾಡಿರ್ತಕ್ಕಂಥ ಯೋಜನೆಗಳು, ಅವ್ರ ತೀರ್ಮಾನಗಳು, ಈ ತೀರ್ಮಾನಗಳನ್ನು ನಾವು ನೋಡಿದಾಗ ಒಂದು ಲಕ್ಷದ ಎಪ್ಪತ್ತ ಆರು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನು ಈ ಹದ್ ಹನ್ನೊಂದು ವರ್ಷದಲ್ಲಿ ಕರ್ನಾಟಕ ಕೊಟ್ಟಿದ್ದೀವಿ. ಸುನೀಲ್ ಕುಮಾರ್ ಅವರು ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ಐನೂರ ಇಪ್ಪತ್ತೈದು ಕೋಟಿ ರೂಪಾಯಿ. ಯು ಪಿ ಎ ಗೌರ್ಮೆಂಟ್ನಲ್ಲಿ ಐವತ್ತು ವರ್ಷವೂ ಕೂಡ ಇದ್ರೊಳಗೆ ಅರ್ಧ ಅಲ್ಲ ಇಪ್ಪತ್ತೈದು ಪರ್ಸೆಂಟ್ ಕೂಡ ಕೊಡದೇ ಇರ್ತಕ್ಕಂಥ ಈ ಉದಾಹರಣೆಗಳನ್ನು ಕೂಡ ನಾನು ತಂದಿದ್ದೇನೆ.
ಸಂಸದ kotasrinivaspoojary ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಇದೇ ವೇಳೆ udupi ನಗರಸಭೆ ವತಿಯಿಂದ ಸಚಿವ vsomanna ಅವರನ್ನು ಸನ್ಮಾನಿಸಲಾಯಿತು. ಶಾಸಕರಾದ ಯಶ್ಪಾಲ್ ಸುವರ್ಣ, ಗುರ್ಮೆ ಸುರೇಶ್ ಶೆಟ್ಟಿ, ಸುನೀಲ್ ಕುಮಾರ್, ಗುರುರಾಜ್ ಗಂಟಿಹೊಳೆ, ಕಿರಣ್ ಕುಮಾರ್ ಕೊಡ್ಗಿ, udupi ಜಿಲ್ಲಾಧಿಕಾರಿ ಸ್ವರೂಪ ಟೀಕೆ, ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್, udupi ನಗರಸಭೆ ಅಧ್ಯಕ್ಷ ಪ್ರಭಾಕರ ಪೂಜಾರಿ, ಆಯುಕ್ತ ಮಹಂತೇಶ್ ಹಂಗರಗಿ, ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ದಿನಕರ್ ಹೀರೂರು, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಮಾಜಿ ಶಾಸಕ ಲಾಲಾಜಿ ಆರ್ ಮೆಂಡನ್, ಸಿಎಂಸಿ ಉಪಾಧ್ಯಕ್ಷೆ ರಜನಿ ಹೆಬ್ಬಾರ್, ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು.